ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ನಂಬಿಕೆ ಒಂದು ಶ್ರೇಷ್ಠತೆ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಮತ್ತಾಯನು ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಇಪ್ಪತ್ತೇಳರಿಂದ ಮೂವತ್ತೊಂದನೇ ವಾಕ್ಯ. ಯೇಸು ಅಲ್ಲಿಂದ ಹೋಗುವಾಗ ಇಬ್ಬರು ಕುರುಡರು ದಾವೀದನ ಕುಮಾರನೇ, ನಮ್ಮನ್ನು ಕರುಣಿಸು ಎಂದು ಕೂಗುತ್ತಾ ಆತನ ಹಿಂದೆ ಹೋದರು. ಆತನು ಮನೆಗೆ ಬಂದಾಗ ಆ ಕುರುಡರು ಆತನ ಬಳಿಗೆ ಬಂದರು. ಯೇಸು ಅವರನ್ನು, ನಾನು ಇದನ್ನು ಮಾಡಬಲ್ಲೆನೆಂಬುದನ್ನು ನಂಬುತ್ತೀರೋ ಎಂದು ಕೇಳಿದ್ದಕ್ಕೆ ಅವರು, ಹೌದು ಸ್ವಾಮಿ, ನಂಬುತ್ತೇವೆ ಅಂದರು. ಆಗ ಆತನು ಅವರ ಕಣ್ಣುಗಳನ್ನು ಮುಟ್ಟಿ, ನೀವು ನಂಬಿದಂತೆ ನಿಮಗಾಗಲಿ ಅಂದನು. ಆಗ ಅವರಿಗೆ ಕಣ್ಣು ಬಂದವು ಮತ್ತು ಯೇಸು ಅವರಿಗೆ, ಇದು ಯಾರಿಗೂ ತಿಳಿಯಬಾರದು ನೋಡಿರಿ ಎಂದು ಖಂಡಿತವಾಗಿ ಹೇಳಿದನು. ಆದರೆ ಅವರು ಹೊರಟು ಹೋಗಿ ಆ ದೇಶಗಳಲ್ಲೆಲ್ಲ ಆತನ ಸುದ್ದಿಯನ್ನು ಹಬ್ಬಿಸಿದರು. ಇಬ್ರಿಯ ಹನ್ನೊಂದು ಒಂದು ಮತ್ತು ಆರನೇ ವಾಕ್ಯ. ಸತ್ಯವೇದ ಹೇಳುತ್ತದೆ, ನಂಬಿಕೆಯು ಒಂದು ಶ್ರೇಷ್ಠತೆಯಾಗಿದೆ. ಅದು ಜನರು ದೇವರನ್ನು ಮತ್ತು ದೇವರು ಬಹಿರಂಗಪಡಿಸುವುದನ್ನು ನಂಬುವಂತೆ ಮಾಡುತ್ತದೆ. ಇದನ್ನು ದೇವರ ಕೊಡುಗೆ ಎಂದು ಪರಿಗಣಿಸಲಾಗಿದೆ. ಧ್ಯಾನ ಮಾಡೋಣ. ನಂಬಿಕೆ ಒಂದು ಧರ್ಮಶಾಸ್ತ್ರದ ಸದ್ಗುಣ, ಅಂದರೆ ಅದು ದೇವರಿಗೆ ಸಂಬಂಧಿಸಿದ ಸದ್ಗುಣ. ನಂಬಿಕೆಯು ದೇವರ ಕೊಡುಗೆಯಾಗಿದೆ. ಜನರು ತಮ್ಮ ಸ್ವಂತ ಇಚ್ಛೆಯ ಮೂಲಕ ರಚಿಸಬಹುದಾದ ವಿಷಯವಲ್ಲ. ನಂಬಿಕೆಯು ಜನರನ್ನು ಅವರ ನಂಬಿಕೆಗಳಿಗೆ ಅನುಗುಣವಾಗಿ ಕಾರ್ಯನಿರ್ವಹಿಸಲು ಒತ್ತಾಯಿಸುತ್ತದೆ. ನಂಬಿಕೆಯನ್ನು ಪವಿತ್ರಾತ್ಮನ ಫಲಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ನಂಬಿಕೆಯನ್ನು ತೋರಿಸುವ ಪ್ರಾಯೋಗಿಕ ವಿಧಾನ: ಇತರರಿಗೆ ಒಳ್ಳೆಯದನ್ನು ಮಾಡುವ ಬಯಕೆ, ಉದಾಹರಣೆಯಿಂದ ಮುನ್ನಡೆಯಿರಿ, ದೇವರ ವಾಕ್ಯವನ್ನು ಪ್ರೀತಿಸಿ ಮತ್ತು ಅದನ್ನು ಒಬ್ಬರ ಹೃದಯದಲ್ಲಿ ಇಟ್ಟುಕೊಳ್ಳಿ, ನಂಬಿಕೆಯಿಂದ ಮುಂದುವರಿಯಿರಿ. ಇತರ ಸತ್ಯವೇದದ ಸದ್ಗುಣಗಳು: ಭರವಸೆ, ಪರಲೋಕದಲ್ಲಿ ನಿತ್ಯ ಜೀವವನ್ನು ಹುಡುಕುವ ಶ್ರೇಷ್ಠತೆ. ದಯಾಧರ್ಮ, ಪ್ರೀತಿಯ ಸದ್ಗುಣ. ಇದು ಯೇಸುವಿನ ಎರಡು ಮಹಾ ಆಜ್ಞೆಗಳನ್ನು ಪೂರೈಸಲು ಜನರಿಗೆ ಅನುವು ಮಾಡಿಕೊಡುತ್ತದೆ. ದೇವರಲ್ಲಿ ನಂಬಿಕೆ ಎಂದರೆ ನಾವು ಬಿದ್ದರೆ ದೇವರು ನಮ್ಮನ್ನು ಒಳ್ಳೆಯ ತಂದೆಯಂತೆ ಕೈ ಹಿಡಿಯುತ್ತಾನೆ. ದೇವರ ಮೇಲಿನ ನಂಬಿಕೆ ಎಂದರೆ ನೀವು ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಆತನಿಗೆ ಕೊಟ್ಟರೆ ಆತ ನಿಮ್ಮನ್ನು ಸರಿಯಾದ ಮಾರ್ಗದಲ್ಲಿ ನಡೆಸುತ್ತಾನೆ ಎಂದು ನಂಬುವುದು. ಇದು ಸಂತರನ್ನಾಗಿ ಮಾಡುತ್ತದೆ ಮತ್ತು ಅಪೊಸ್ತಲನಾದ ಪೌಲ ಇದನ್ನು ಧರ್ಮಶಾಸ್ತ್ರದ ಸದ್ಗುಣ ಎಂದು ಕರೆಯುವ ಕಾರಣಗಳಲ್ಲಿ ಒಂದಾಗಿದೆ. ಆಮೆನ್. ಪರಲೋಕದ ಏಳು ಸದ್ಗುಣಗಳನ್ನು ಸುಲಭವಾಗಿ ಪಟ್ಟಿ ಮಾಡಬಹುದು: ಪರಿಶುದ್ಧತೆ, ನಂಬಿಕೆ, ಸತ್ಕಾರ್ಯ, ಸಮ್ ಸಮನ್ವಯತೆ, ಸಮಚಿತ್ತತೆ, ತಾಳ್ಮೆ ಮತ್ತು ನಮ್ರತೆ. ದೈಹಿಕ ಇಚ್ಛೆ, ವಿಗ್ರಹಾರಾಧನೆ, ಲೋಭ, ದುರಾಸೆ, ಕ್ರೋಧ ಮತ್ತು ಹೆಮ್ಮೆ ಆ ಕಾಲದ ಏಳು ಮಾರಣಾಂತಿಕ ಪಾಪಗಳಾಗಿದೆ. ಪಾಪಗಳ ಪಟ್ಟಿ: ದೈಹಿಕ ಇಚ್ಛೆ, ಹೊಟ್ಟೆಬಾಕತನ, ಲೋಭ, ಸೋಮಾರಿತನ, ಅಸೂಯೆ, ಕ್ರೋಧ ಮತ್ತು ಹೆಮ್ಮೆ. ಈ ಪರಿಷ್ಕೃತ ಸದ್ಗುಣಗಳು ಪರಿಶುದ್ಧತೆ, ಸಂಯಮ, ದಾನ, ಶ್ರದ್ಧೆ, ದಯೆ, ತಾಳ್ಮೆ ಮತ್ತು ನಮ್ರತೆಯಾಗಿ ಮಾರ್ಪಟ್ಟವು. ಈ ಸದ್ಗುಣಗಳು ವಿಶ್ವಾಸಿಗಳನ್ನು ದೇವರ ಕಡೆಗೆ ತಿರುಗಿಸುತ್ತದೆ ಮತ್ತು ಪಾಪದ ಮನೋಭಾವದಿಂದ ದೂರವಿರುವಂತೆ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಪರಲೋಕದ ಏಳು ಸದ್ಗುಣಗಳನ್ನು ಬೆಳೆಸುವುದರಿಂದ ಅಪರಿಚಿತರಿಗೆ ಆಶ್ರಯ ನೀಡುವುದು, ಹಸಿದವರಿಗೆ ಆಹಾರ ನೀಡುವುದು, ರೋಗಿಗಳನ್ನು ಭೇಟಿ ಮಾಡುವುದು, ಸೆರೆಯಲ್ಲಿರುವವರಿಗೆ ಸೇವೆ ಮಾಡುವುದು ಇತ್ಯಾದಿ ಒಳ್ಳೆಯ ಕೆಲಸಗಳನ್ನು ನಿರೀಕ್ಷಿಸಲಾಗಿದೆ. ಸದ್ಭಾವನೆಯೇ ಸತ್ಯವಂತಿಕೆಯ ಗುಣ. ನೀವು ಅದನ್ನು ಪ್ರಾಮಾಣಿಕತೆ, ಸತ್ಯತೆ, ನಿಷ್ಠೆ, ಯಥಾರ್ಥತೆ, ನಿಷ್ಕಪಟತೆ ಅಥವಾ ದೃಢೀಕರಣ ಎಂದು ಕರೆಯಬಹುದು. ಆಯ್ಕೆ ಮಾಡಿದ ನಿರ್ದಿಷ್ಟ ಪದವು ಅವರು ಪ್ರತಿಯೊಂದು ತಿಳಿಸುವ ಸತ್ಯದ ಆಳವಾದ ಗೌರವಕ್ಕಿಂತ ಕಡಿಮೆ ಪ್ರಾಮುಖ್ಯತೆಯನ್ನು ಹೊಂದಿರುವುದಿಲ್ಲ. ಸತ್ಯವು ವಾಸ್ತವದೊಂದಿಗೆ ಪತ್ರವ್ಯವಹಾರವಾಗಿದೆ. ನಂಬಿಕೆಯಲ್ಲಿ ಫಲಪ್ರದ ಬೆಳವಣಿಗೆ. ಎರಡು ಪೇತ್ರ ಒಂದನೇ ಅಧ್ಯಾಯ ಐದರಿಂದ ಎಂಟನೇ ವಾಕ್ಯ.
ಈ ಕಾರಣದಿಂದಲೇ ನೀವು ಪೂರ್ಣಾಸಕ್ತಿಯುಳ್ಳವರಾಗಿ ನಿಮಗಿರುವ ನಂಬಿಕೆಗೆ ಸದ್ಗುಣವನ್ನು, ಸದ್ಗುಣಕ್ಕೆ ಜ್ಞಾನವನ್ನು, ಜ್ಞಾನಕ್ಕೆ ದಯೆಯನ್ನು, ದಯೆಗೆ ತಾಳ್ಮೆಯನ್ನು, ತಾಳ್ಮೆಗೆ ಭಕ್ತಿಯನ್ನು, ಭಕ್ತಿಗೆ ಸಹೋದರ ಸ್ನೇಹವನ್ನು, ಸಹೋದರ ಸ್ನೇಹಕ್ಕೆ ಪ್ರೀತಿಯನ್ನು ಕೂಡಿಸಿರಿ. ಇವು ನಿಮ್ಮಲ್ಲಿದ್ದು ಹೆಚ್ಚುತ್ತಾ ಬಂದರೆ ನಮ್ಮ ಕರ್ತನ.